ಆತ್ಮೀಯರೇ, ಕಲಬುರಗಿಯ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ಅತ್ಯಂತ ದುಃಖದಾಯಕವಾದಂಥ, ಚಿಂತೆಗೀಡು ಮಾಡುವಂಥ ಪ್ರಕರಣವೊಂದು ಮೊನ್ನೆ ನಡೆದೋಯ್ತು. ಅದು ಒಡಿಸ್ಸಾ ಮೂಲದ 20 ವರ್ಷದ ಯುವತಿ, ಅವಳು ಆತ್ಮಹತ್ಯೆ ಮಾಡಿಕೊಂಡ್ರು. ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೂ ಹಿಂದಿನ ದಿನ ಸ್ಟೂಡೆಂಟ್ ವೆಲ್ಫೇರ್ ಆಫೀಸರ್ ಜೊತೆಗೆ, ಅವ್ರ ಹೆಸರು ಬಸವರಾಜ್ ಕುಪ್ಕಡ್ಡಿ, ಅವ್ರ ಜೊತೆಗೆ ಅವಳು ತನ್ನ ಕಷ್ಟ ಹೇಳ್ಕೊಂಡಿದ್ದು ಮತ್ತು ಮಾತಾಡಿ ಕಣ್ಣೀರು ಹಾಕ್ತಾ ವಾಪಸ್ ಹೋಗಿದ್ದು ಬಹಳ ಜನ ವಿದ್ಯಾರ್ಥಿಗಳು ನೋಡಿದ್ದಾರೆ. ಆ ತರುವಾಯ ಮರುದಿನ ಅವಳು ಆತ್ಮಹತ್ಯೆ ಮಾಡ್ಕೊಂಡಿದ್ದ ವರದಿ ಬಂತು. ಇದು ಅತ್ಯಂತ ಚಿಂತೆಗೀಡು ಮಾಡುವಂತ ಸಂಗತಿ. ಈ ತಿಂಗಳಲ್ಲಿ ಇದು ಎರಡನೇ ಆತ್ಮಹತ್ಯೆ. ಮೊದಲನೇ ಆತ್ಮಹತ್ಯೆ ಕೇರಳ ಮೂಲದ ವಿದ್ಯಾರ್ಥಿನಿ, ಅವಳು ಬದುಕಿದಳು, ಇವಳು ಬದುಕಲಿಲ್ಲ. ಇಡೀ ಯೂನಿವರ್ಸಿಟಿಯಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಇದು ಬಹಳ ಗಂಭೀರವಾದಂತ ಸಂಗತಿ. ಕೆಲವು ತಿಂಗಳುಗಳ ಹಿಂದೆ ಹೈದರಾಬಾದ್ ಮೂಲದ ಬಿಜೆಪಿ ಕಾರ್ಯಕರ್ತ ಅನ್ನುವಂತ ಒಬ್ಬ ವ್ಯಕ್ತಿಗೆ ಕ್ಯಾಂಟೀನ್ ಕಾಂಟ್ರಾಕ್ಟ್ ಕೊಟ್ಟಿದ್ರಂತ. ಒಬ್ಬ ವಿದ್ಯಾರ್ಥಿನಿ ಜೊತೆ ಆತ ಲೈಂಗಿಕ ಕಿರುಕುಳ ಮಾಡಿದ ಸಂಬಂಧಪಟ್ಟಂತ ಇದೇ ಆಫೀಸರ್ಗೆ ಅವಳು ಮೇಲ್ ಮಾಡಿದಳು, ತನ್ನ ಜೊತೆಗೆ ಈ ರೀತಿ ದುರ್ವರ್ತನೆ ಮಾಡಿದಾರ, ಕ್ರಮ ತಗೋಬೇಕು ಅಂತ ಹೇಳಿ. ಕ್ರಮ ತಗೊಳ್ಳೋ ಬದಲಿಗೆ ಅಲ್ಲಿ ಮಾಡಿದ್ದೇನು, ಅಲ್ಲಿ ಅವರ ಮಧ್ಯದಲ್ಲಿ ಮಾತುಕತೆ ಆಡಿ ಅಡ್ಜಸ್ಟ್ಮೆಂಟ್ ಮಾಡಿ ಇನ್ನೊಂದ್ಸರ್ತಿ ಹಾಗೆ ತಪ್ಪು ಮಾಡೋದಿಲ್ಲ, ನೀನು ಹೊರಗೆಲ್ಲೂ ಈ ಸುದ್ದಿ ಬಿಡಬಾರ್ದು ಅಂತ ಹೇಳಿ ಇಡೀ ಪ್ರಕರಣವನ್ನ ಮುಚ್ಚಾಕಿದ್ರು. ಈಗ ಆ ಯೂನಿವರ್ಸಿಟಿಯಲ್ಲಿ ಇಂಥ ಇನ್ನೂ ಎಷ್ಟು ಪ್ರಕರಣಗಳಿದಾವ ಅಂತನ್ನೋದು ಅದೊಂದು ತನಿಖೆ ಮಾಡಿದ್ರೇ ಗೊತ್ತಾಗ್ಬೇಕಾದಂತ ಸಂಗತಿ. ಯಾಕಿಂತ ಪ್ರಕರಣಗಳು ನಡೀತಿರ್ತಾವ? ಇಂಥ ಪ್ರಕರಣಗಳು ನಡೆದ್ರೂ ಸಹಿತ ಅಲ್ಲಿಯ VC ಆಗ್ಲಿ, ಅಲ್ಲಿ ರಿಜಿಸ್ಟರ್ ಆಗ್ಲಿ, ಅಥವಾ ಅಲ್ಲಿಯ ಆಡಳಿತ ಮಂಡಳಿ ಆಗ್ಲಿ ಯಾವುದೇ ರೀತಿ ಕ್ರಮ ಯಾಕೆ ತಗೋತಾ ಇಲ್ಲ? ಕೆಲವು ತಿಂಗಳುಗಳ ಹಿಂದಿನಿಂದ ಮಾತ್ರ ಅಲ್ಲ, ಹೊಸದಾಗಿ ಯಾವಾಗ ಈ ಹೊಸ VC ಬಂದ್ರು, ಸತ್ಯನಾರಾಯಣ್ ಭಟ್ಟು ಅಂತ, ಅವರು ಬಂದಾಗಿಂದ ಇಡೀ ಯೂನಿವರ್ಸಿಟಿಯ ಹೊಲಿಯ ಅದರದ್ದು ಪೂರ್ತಿ ವಾತಾವರಣವನ್ನೇ ಇವತ್ತು ಪೂರ್ತಿ ಬದಲಾಗಿರೋದನ್ನ ನಾವು ನೋಡ್ತೀವಿ. ಏನ್ ಬದಲಾಯ್ತು ಅಲ್ಲಿ ವಾತಾವರಣ? ಬಂದಂತ ವಿದ್ಯಾರ್ಥಿಗಳಿಗೆ ಸೆಂಟ್ರಲ್ ಯೂನಿವರ್ಸಿಟಿ ಅದು ಆಳಂದ್ ತಾಲೂಕಿನ Kadaganchi ಅನ್ನುವಂತ ಗ್ರಾಮದ ಹತ್ತಿರ ಇರುವಂತ ಯೂನಿವರ್ಸಿಟಿ ಅದು. ದೇಶದಾದ್ಯಂತ ವಿದ್ಯಾರ್ಥಿಗಳು ಅಲ್ಲಿ ನಾನಾ ಜ್ಞಾನ ಶಾಖೆಗಳ ಸಂಬಂಧಪಟ್ಟಂಗೆ ಕಲೀಲಿಕ್ಕೆ ಬರ್ತಾರೆ. ದೇಶದಾದ್ಯಂತ ಎಲ್ಲ ಸಮುದಾಯದ ಜನ ಬರ್ತಾರೆ ಅಲ್ಲಿ. ಹಂಗೆ ಬಂದಂತವರಿಗೆ ತಮಗೆ ಬೇಕಾದಂತಹ ವಿಷಯದಲ್ಲಿ ಒಂದು ವಿದ್ಯಾರ್ಜನೆ ಮಾಡುವಂತಹ, ಜ್ಞಾನಾರ್ಜನೆ ಮಾಡುವಂತಹ ವಾತಾವರಣವನ್ನ, ಪರಿಸರವನ್ನ ಮತ್ತು ಬೇಕಾದಂತ ಸೌಲಭ್ಯಗಳನ್ನ, ಅದಕ್ಕೆ ಸಂಪನ್ಮೂಲಗಳನ್ನ ಸಮಗ್ರವಾಗಿ ಸಮರ್ಥವಾಗಿ ಒದಗಿಸಬೇಕಾದದ್ದು ಸೆಂಟ್ರಲ್ ಯೂನಿವರ್ಸಿಟಿಯ ಕರ್ತವ್ಯ. ಬಂದಂತ ವಿದ್ಯಾರ್ಥಿಗಳು ವೈಜ್ಞಾನಿಕವಾಗಿ, ವೈಚಾರಿಕವಾಗಿ ನಮ್ಮ ಸಂವಿಧಾನದ ನಿಲುವುಗಳ ಪ್ರಕಾರ ಅಲ್ಲಿ ಕೆಲಸ ಮಾಡಲಿಕ್ಕೆ ಮತ್ತು ವಿದ್ಯಾರ್ಜನೆ ಮಾಡಲಿಕ್ಕೆ, ಅಲ್ಲಿಯ ಬದುಕಲಿಕ್ಕೆ, ಉಳಿಲಿಕ್ಕೆ ಸಾಧ್ಯ ಆಗಬೇಕು. ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ ಇದು ಯಾವುದು ಆಗ್ತಾ ಇಲ್ಲ ಅಂತ ಅನ್ನೋದನ್ನೇ ಇವತ್ತದರ ಫಲಿತಾಂಶ ನಾವು ನೋಡ್ತಾ ಇದ್ದೀವಿ.
VC ಬಂದಾಗಿಂದ ಅಲ್ಲಿ ತೀವ್ರ ಮಟ್ಟದ ಕೋಮುವಾದಿ ಚಟುವಟಿಕೆಗಳು ಆರಂಭ ಆಗಿವೆ. ಗಾಬರಿಯಾಗುವ ಸಂಗತಿ ಏನು ಅಂತ ಕೇಳಿದ್ರ, ಅದು ಸೆಂಟ್ರಲ್ ಯೂನಿವರ್ಸಿಟಿಯ ಅಥವಾ ಅದೊಂದು RSS ಶಾಖೆಯ ಅನ್ನಷ್ಟರ ಮಟ್ಟಿಗೆ ಚಟುವಟಿಕೆಗಳು ಆರಂಭ ಆಗಿದೆ. ವಿದ್ಯಾರ್ಥಿಗಳಿಗೆ ಸಹಜವಾಗಿಯೇ ಆಟದಲ್ಲಿ, ಪಾಠದಲ್ಲಿ, ವೈಜ್ಞಾನಿಕ ಚಟುವಟಿಕೆಯಲ್ಲಿ ಮತ್ತು ಲೈಬ್ರರಿಯಲ್ಲಿ ಹೆಚ್ಚು ಸಮಯ ಕಳೆಯುವಂಥದ್ದು, ಎಲ್ಲ ವಿದ್ಯಾರ್ಥಿಗಳು ಕೂಡಿ ಬದುಕಲಿಕ್ಕೆ ಬೇಕಾದಂತ ಒಂದು ಅಪರೂಪದ ಅವಕಾಶ ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ. ಬೇರೆ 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 ರಾಜ್ಯದ, ಬೇರೆ ಬೇರೆ ಸಂಸ್ಕೃತಿಯ, ಬೇರೆ ಬೇರೆ ಸಮುದಾಯದ ವಿದ್ಯಾರ್ಥಿಗಳು ಅಲ್ಲಿ ಬಂದು ಕಲಿತಿರ್ತಾರೆ. ಆದ್ರೆ ಆ ವಿದ್ಯಾರ್ಥಿಗಳ ಮಧ್ಯದಲ್ಲಿ ಪರಸ್ಪರ ಸಾಂಸ್ಕೃತಿಕವಾಗಿ ಕೊಡುಕೊಳ್ಳುವಿಕೆ, ಪರಸ್ಪರ ಪ್ರೇಮ, ಸ್ನೇಹ, ಸೌಹಾರ್ದತೆ, ಭ್ರಾತೃತ್ವ ಇದಕ್ಕೆ ಅವಕಾಶ ಮಾಡಿಕೊಡೋದನ್ನ ಬಿಟ್ಟು ಅಲ್ಲಿಯ ವೈಸ್ ಚಾನ್ಸಲರ್ ಸತ್ಯನಾರಾಯಣ್ ಭಟ್ಟು ಮಾಡಿರುವ ಕೆಲಸ ಏನು ಅಂತ ಕೇಳಿದ್ರ, ಅನೇಕ ಬಲಪಂಥೀಯ ಕೋಮುವಾದಿ ಪ್ರೊಫೆಸರ್ಗಳ ಮೂಲಕ ಶ್ರೀರಾಮ ಜಯಂತಿಗೆ ಹಣ ಕಲೆಕ್ಟ್ ಮಾಡೋದು ಮತ್ತು ಅಲ್ಲಿ ವೈದಿಕ ಚಟುವಟಿಕೆ ನಡೆಸುವಂಥದ್ದು, ಹೋಮ ಹವನ ಮಾಡುವಂಥದ್ದು, ಸನಾತನ ರೀತಿಯ ಸಾಂಸ್ಕೃತಿಕ ಚಟುವಟಿಕೆ ನಡೆಸೋದು, ಅಲ್ಲಿ ನಡೀತಾ ಇರುವ ಅಂಶವನ್ನ ಹೊರಗಡೆ ನೀವೆಲ್ಲೂ ಹೇಳಬಾರ್ದು ಅನ್ನುವಂಥದ್ದು, ಇಂಥದ್ದೆಲ್ಲವೂ ಸಹಿತ ನಿರಂತರ ಮಾಡ್ಕೊಂಡು ಬಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಅನೇಕ ಜನ ವಿದ್ಯಾರ್ಥಿಗಳು ಪ್ರಶ್ನೆ ಮಾಡಿದ್ದಾರೆ. ಹಾಗೆ ಪ್ರಶ್ನೆ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಇವರು ಹ್ಯಾರೆಸ್ಮೆಂಟ್ ಮಾಡಿದ್ದಾರೆ. ನೀವು ಅಂದಾಜು ಮಾಡಬಹುದು ಯೂನಿವರ್ಸಿಟಿಯಲ್ಲಿ ಎಂತ ವಾತಾವರಣ ಇರ್ತದೆ. ಈ ಕೋಮುವಾದಿ ಚಟುವಟಿಕೆಗಳ ದುಷ್ಪರಿಣಾಮ ಎಷ್ಟರ ಮಟ್ಟಿಗೆ ಇವತ್ತಾಗ್ತಾ ಇದೆ ಅಂತ ನೋಡಿದ್ರೆ, ಕಳೆದ ಈ ಅಧ್ಯಯನ ಟೂರ್, ಅಧ್ಯಯನ ಪ್ರವಾಸ ಅಂತ ಮಾಡಿಸ್ತಾರಲ್ಲ, ಸ್ಟಡಿ ಟೂರ್ ವಿದ್ಯಾರ್ಥಿಗಳಿಗೆ, ಹಿಸ್ಟ್ರಿ ಡಿಪಾರ್ಟ್ಮೆಂಟ್ನ ಅಲ್ಪಸಂಖ್ಯಾತ ಪ್ರೊಫೆಸರ್ ಈ ಅಧ್ಯಯನ ಪ್ರವಾಸವನ್ನ ಮಾಡಿಸಿದ್ರು. ಅಲ್ಲಿಂದ ಬಂದಾದ ಮೇಲೆ ಆ ಪ್ರೊಫೆಸರ್ ಸಂಬಂಧಪಟ್ಟಂಗೆ ಹೈದರಾಬಾದ್ ಮೂಲದ ಒಂದು ಸಂಸ್ಥೆ ಒಂದು ಕಂಪ್ಲೇಂಟ್ ಅನ್ನ ಮೇಲ್ ಮಾಡ್ತಾರೆ. ಏನಂತ, ಅಲ್ಲಿ ಪ್ರೊಫೆಸರ್ ವಿದ್ಯಾರ್ಥಿನಿಯರು ದರ್ಗಾ ವಿಸಿಟ್ ಮಾಡಿಸಿದ್ರಲ್ಲಿ ದರ್ಗಾದಲ್ಲಿ ಒಂದು ಶಿಲಾ ಶಾಸನ ಇದ್ದಿರೋದ್ರಿಂದ ಅದು ಅಧ್ಯಯನ ಮಾಡಬೇಕಾದಂತ ಅಂಶ ಆಗಿತ್ತು, ಅಧ್ಯಯನಕ್ಕೆ ಸಂಬಂಧಪಟ್ಟಂತ ವಿಷಯ ಆಗಿತ್ತು. ಹಂಗಾಗಿ ಕರ್ಕೊಂಡು ಹೋಗಿದ್ರು ಅವರು. ಅವರು ತಮ್ಮ ಸಮುದಾಯದಂತೂ ಹೋಗಿಲ್ಲ. ಹಂಗ ನೋಡಿದ್ರೆ ಕಟ್ಟರ್ ವಾದಿಗಳು ಯಾರಾದ್ರೂ ಇದ್ರೆ, ತಮ್ಮ ಮತದ ಬಗ್ಗೆ ಇದ್ರೆ ಅವರು ದರ್ಗಾ ಕರ್ಕೊಂಡು ಹೋಗೋದಿಲ್ಲ, ಅವರು ಬೇಕಾದ್ರೆ ಮಸ್ಜಿದ್ ಕರ್ಕೊಂಡು ಹೋದಾರು. ಆದ್ರೆ ದರ್ಗಾ ನಮ್ಮ ಭಾಗದಲ್ಲಿ ಮುಸ್ಲಿಮರು, ಮುಸ್ಲಿಮೇತರರು ಎಲ್ಲರೂ ನಡ್ಕೊಂಡು ಹೋಗುವಂತ, ಯಾರನ್ನ ಇವತ್ತು ಹಿಂದೂ ಅಂತ ಕರೀತಾರೋ ಹಿಂದೂ ಸಮುದಾಯ, ಅವ್ರು ಎಲ್ಲರೂ ನಡೆಯುವಂತ ಅದೊಂದು ಶ್ರದ್ಧಾ ಕೇಂದ್ರ ಯಾವುದು ದರ್ಗಾ. ದರ್ಗಾ ಯಾವತ್ತೂ ಈ ಸಮುದಾಯದವರು ಬರಬೇಕು ಇವ್ರು ಬರಬಾರ್ದು ಅಂತ ಇಲ್ಲ. ಆದ್ರೆ ದರ್ಗಾದಲ್ಲಿ, ಗುರುದ್ವಾರದಲ್ಲಿ, ಎಲ್ಲ ಪ್ರದೇಶದಲ್ಲೂ ಸಹಿತ ಒಳಗಡೆ ಬರುವಂತ ಗಂಡಸರಾಗ್ಬೋದು, ಹೆಂಗಸರಾಗ್ಬೋದು, ತಲೆ ಮೇಲೆ ಒಂದು ಹೊದಿಕೆ ತಗೋಬೇಕು ಅಷ್ಟೇ, ಒಂದು ಕರ್ಚಿಪ್ ತಗೋಬೇಕು ಅಷ್ಟೇ. ನಾವು ಗುರುದ್ವಾರಕ್ಕೆ ಹೋಗ್ತೀವಿ, ಬೀದರ್ ನನ್ನೂರು, ಗುರುದ್ವಾರಕ್ಕೆ ಹೋದಾಗ ಪ್ರತಿಯೊಬ್ಬರ ತಲೆ ಮೇಲೆ ಒಂದು ಕರ್ಚಿಪ್ ಹಾಕೊಳ್ತಾರೆ ಅಷ್ಟೇ, ಬೇರೆ ಇನ್ನೇನಲ್ಲ. ಆದ್ರೆ ದರ್ಗಾದಲ್ಲಿ ಹಿಜಾಬ್ ಹಾಕೊಳ್ಬೇಕು ಅಂತ ಒತ್ತಾಯ ಮಾಡಿದಾರ, ನೀವು ಸಂಬಂಧಪಟ್ಟಂತ ಪ್ರೊಫೆಸರ್ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿ ಒಂದು ಮೇಲ್ ಬರ್ತದೆ. ಬಂದು ಮನವಿ ಬಂದು ಕಂಪ್ಲೇಂಟ್ ಕೊಡೋದಿಲ್ಲ, ದೂರ್ ಕೊಡೋದಿಲ್ಲ. ಮೊದಲು ದೂರ್ ಕೊಟ್ಟಿದಾರ ಅನ್ನೋದು ನಮಗೊಂದು ವರದಿ ಇತ್ತು. ಆದ್ರೆ ನಾವದು ಸಂಪೂರ್ಣ ತನಿಖೆ ಮಾಡಿದ್ಮೇಲೆ ಗೊತ್ತಾಗಿರೋದು ಅದೊಂದು ಮೇಲ್ ಮೂಲಕ ಬಂದಂತ ಕಂಪ್ಲೇಂಟ್ ಅದು. ಅದನ್ನ ಇಟ್ಕೊಂಡು ಅಲ್ಲಿಯ ರಿಜಿಸ್ಟ್ರಾರ್ ಬಸವರಾಜ್ RR Biradar ಅವ್ರೇನ್ ಹೇಳ್ತಾರೆ, ಇದನ್ನ ತನಿಖೆ ಮಾಡ್ತೀವಿ ಅಂತ ಹೇಳಿಕೆ ಕೊಡ್ತಾರೆ. ಯಾವಾಗ ನಡೆದಿದ್ದು ಅದು? ಯಾವಾಗಲೂ ನಡೆದಿದ್ದು, 6 ತಿಂಗಳ ಹಿಂದೆ ನಡೆದಿರೋದು. ಈಗ ಬಂದಂತ ಮೇಲಿಗೆ ಅವ್ರು ಮಾಡಿದಂತ ಟ್ವೀಟಿಗೆ ಇವ್ರು ಹೇಳ್ತಾರ ಏನಂತ, ನಾವು ಅದನ್ನ ತನಿಖೆ ಮಾಡ್ತೀವಿ ಅಂತ. ಅದಕ್ಕೂ ಮೊದಲು ಅಲ್ಲಿಯದೇ ವಿದ್ಯಾರ್ಥಿನಿ, ನಿಮ್ಮದೇ ಯೂನಿವರ್ಸಿಟಿಯ ವಿದ್ಯಾರ್ಥಿನಿ, ತನಗೆ ಇಂಥ ಒಬ್ಬ ಇವನು ಯಾರು ಇದ್ ನಡ್ಸೋನು, ಕ್ಯಾಂಟೀನ್ ನಡ್ಸೋನು ತನ್ನ ಜೊತೆ ದುರ್ವರ್ತನೆ ಮಾಡಿದಾನ, ಲೈಂಗಿಕ ಕಿರುಕುಳ ಕೊಟ್ಟಿದ್ದಾನ ಅಂತ ಹೇಳಿದ್ರೆ ನೀವು ಸೆಟಲ್ ಮಾಡ್ತೀರಿ, ನೀವು ಕಂಪ್ಲೇಂಟ್ ಮಾಡೋದಿಲ್ಲ, ನೀವು ತನಿಖೆ ಮಾಡೋದಿಲ್ಲ, ನೀವು ಕೇಸ್ ಮಾಡೋದಿಲ್ಲ. ಆದ್ರೆ ಇದೇ ಸಂದರ್ಭದಲ್ಲಿ ಇಂಥದ್ದನ್ನ ಮಾಡ್ತೀರಿ. ನಾನು ಇದನ್ನ ಮೊನ್ನೆ ಒಡಿಸ್ಸಾ ಮೂಲದ ವಿದ್ಯಾರ್ಥಿನಿಯ ಆತ್ಮಹತ್ಯೆಯ ಹಿಂದಿರುವ ಬಲವಾದ ಕಾರಣಗಳನ್ನ ನಾನಿಲ್ಲಿ ವಿವರಣೆ ಮಾಡ್ತಾ ಇದ್ದೀನಿ. ಯಾಕೆ ಇಂಥ ಒಂದು ಸಮೃದ್ಧವಾದಂತಹ ಭಾರತವೇ, ಒಂದು ಮಿನಿ ಭಾರತವೇ ಇರುವಂತಹ ಯೂನಿವರ್ಸಿಟಿಯಲ್ಲಿ ಒಬ್ಬ ವಿದ್ಯಾರ್ಥಿನಿ ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಮನಸ್ಸು ಮಾಡ್ತಾಳೆ? ಆಫೀಸರ್ ಹತ್ರ ಮಾತಾಡಿ ಕಣ್ಣೀರು ಹಾಕಿದ್ಮೇಲೂ ಅವರಿಗೊಂದು ಕಾನ್ಫಿಡೆನ್ಸ್ ಯಾಕೆ ಬರೋದಿಲ್ಲ? ಅಥವಾ ಈ ರೀತಿಯ ಏನೋ ಒಂದು ಸಮಸ್ಯೆಗೆ ಒಳಗಾದಂತ ವಿದ್ಯಾರ್ಥಿನಿಗೆ ಏನ್ ಸಮಸ್ಯೆ ಇರ್ಬೋದು? ಲೈಂಗಿಕ ಕಿರುಕುಳ ಇರ್ಬೋದಾ? ಮಾನಸಿಕ ಏನಾದ್ರೂ ಸಮಸ್ಯೆ ಇರ್ಬೋದಾ? ವಿದ್ಯಾರ್ಜನೆಯಲ್ಲಿ ತೊಂದರೆ ಇರ್ಬೋದಾ? ಮತ್ತೇನಾದ್ರೂ ಡಿಪ್ರೆಷನ್ ಇರ್ಬೋದಾ? ಯಾರಾದ್ರೂ ತೊಂದರೆ ಕೊಡ್ತಿರ್ಬೋದಾ? ಇದೆಲ್ಲವೂ ದೂರದಿಂದ ಬಂದಂತ ಮಕ್ಕಳ ಬಗ್ಗೆ ಕೇರ್ ಮಾಡ್ಬೇಕಾಗಿದ್ದು, ಆಪ್ತ ಸಮಾಲೋಚನೆ ಮಾಡ್ಬೇಕಾಗಿದ್ದು, ಅವರಿಗೆ ಭದ್ರತೆ ಕೊಡಬೇಕಾಗಿದ್ದು, ಮಾನಸಿಕ ಸ್ಥೈರ್ಯ ಧೈರ್ಯ ಕೊಡಬೇಕಾಗಿದ್ದು ಯಾರ ಜವಾಬ್ದಾರಿ? ಯಾರ ಜವಾಬ್ದಾರಿ? VC ಅವರೇ? ಯಾರ ಜವಾಬ್ದಾರಿ? ರಿಜಿಸ್ಟ್ರಾರ್ ಅವರೇ? ನಿಮ್ಮ ಜವಾಬ್ದಾರಿ ಅಲ್ಲ. ಆ ವಿದ್ಯಾರ್ಥಿನಿ ದಲಿತ ಸಮುದಾಯದಿಂದ ಬಂದ ವಿದ್ಯಾರ್ಥಿನಿ, ಕೆಲವು ವರ್ಷಗಳೇ ಆಯ್ತು ಅಷ್ಟೇ, ಎರಡನೇದೋ ತಲೆಮಾರು ಇದು ಈಗ ದಲಿತ ಸಮುದಾಯಕ್ಕೆ ವಿದ್ಯೆ ಸಿಗ್ತಾ ಇರೋದು. ಅಂಥದ್ರಲ್ಲಿ ಎರಡನೇ ತಲೆಮಾರಿಗನೇ ವಿದ್ಯೆ ತಗೊಳ್ಳುವಂತ ಜಾಗದಲ್ಲಿ ಒಂದು ಭದ್ರತೆ ಇರೋದಿಲ್ಲ, ಒಂದು ಸ್ಥೈರ್ಯ ಧೈರ್ಯ ಕೊಡುವಂತ ವಾತಾವರಣ ಇರೋದಿಲ್ಲ ಅಂದ್ರೆ ಯಾಕೆ ಅಂತ ಪರಿಸರ ನಿರ್ಮಾಣ ಆಯ್ತು? ಏನ್ ಕಾರಣ? ಕಾರಣ ಸ್ಪಷ್ಟ ಇದೆ, ಸ್ಪಷ್ಟ ಇದೆ. ಎಲ್ಲಿ ಕೋಮುವಾದ ಬೆಳೀತದೋ, ಎಲ್ಲಿ ಕೋಮುವಾದ ವಿದ್ಯಾರ್ಥಿಗಳ ಮಧ್ಯದಲ್ಲಿಯೂ ಡಿವೈಡ್ ಮಾಡ್ತದೋ, ಆ ವಾದದ ಹಿಂದೆ ಇರುವಂತ ಶಕ್ತಿ ಯಾವುದು? ಅದು ಮನುವಾದ, ಅದು ಮನುಸ್ಮೃತಿ, ಅದು ಮತೀಯವಾದವನ್ನ ಬಲವಾಗಿ ಮಂಡಿಸ್ತದೆ. ಆ ಮನುಸ್ಮೃತಿ ಏನ್ ಹೇಳ್ತದೆ? 9ನೇ ಅಧ್ಯಾಯದಿಂದ ಮನುಸ್ಮೃತಿಯಲ್ಲಿ ಮಹಿಳೆಯರನ್ನ ನರಕ ಅಂತದೆ, ಮಹಿಳೆಯರನ್ನ ಅದು ಯಾವ ಕಾರಣಕ್ಕೂ ಸ್ವತಂತ್ರಕ್ಕೆ ಅರ್ಹ ಅಲ್ಲ, ನ ಸ್ತ್ರೀ ಸ್ವಾತಂತ್ರ್ಯಂ ಅರ್ಹತಿ ಅಂತದೆ. ಅವಳು ಚಂಚಲೆ ಜನ್ಮಜಾತಿ ಅಂತದೆ. ಅಷ್ಟೇ ಅಲ್ಲ, ಮನುಸ್ಮೃತಿ ಹೇಳ್ತದೆ ಜನ್ಮಜಾತಿ ವ್ಯಭಿಚಾರಿ ಅಂತದೆ ಮನುಸ್ಮೃತಿ. ಈ ಮನುಸ್ಮೃತಿಯೇ ಕೋಮುವಾದಿಗಳು ಇವತ್ತು ನಂಬುತ್ತಾರೆ, ಅದನ್ನೇ ಪ್ರತಿಪಾದನೆ ಮಾಡ್ತಾರೆ. ಅದೇ ಮನುಸ್ಮೃತಿಯಲ್ಲಿ ದಲಿತರನ್ನ, ಶೂದ್ರರನ್ನ ಎಷ್ಟು ತಳಹಂತದಲ್ಲಿ ನೀಚಾತಿ ನೀಚ ಸ್ಥಾನದಲ್ಲಿ ಇಡಬೇಕು ಅಂತ ಅನ್ನೋದನ್ನ ವಿವರಣೆ ಮಾಡ್ತದೆ. ಹಂಗಾಗಿ ಎಲ್ಲಿ ಕೋಮುವಾದ ಬೆಳೀತದೋ ಆ ಕೋಮುವಾದ ಅನ್ನೋದು ಬಹಳ ದೊಡ್ಡ ಮಟ್ಟದ ಕಾರ್ಪೊರೇಟ್ ಶಕ್ತಿಗಳ ಜೊತೆ ಕೈ ಜೋಡಿಸಿ ಬಹುದೊಡ್ಡ ಲಾಭದ ಹುನ್ನಾರ ಅದಕ್ಕಿರ್ತದೆ. ಹಂಗಾಗಿ ಅದು ಮನುವಾದವನ್ನ, ಚಾತುರ್ವರ್ಣ ಪದ್ಧತಿಯನ್ನ ಅದು ಮತ್ತೆ ಮತ್ತೆ ಜೀವಂತ ಮಾಡ್ತದೆ. ಅದಕ್ಕೆ ಬಲಿ ಯಾರನ್ನ ಮಾಡ್ತಾರೆ ಅಂತ ಹೇಳಿದ್ರೆ ದಲಿತರನ್ನ, ಅಲ್ಪಸಂಖ್ಯಾತರನ್ನ, ಮಹಿಳೆಯರನ್ನ ಮತ್ತು ಶ್ರಮಜೀವಿಗಳನ್ನ ಅದು ಅವರು ಬಲಿ ಮಾಡ್ತಾರೆ. ಆ ಬಲಿ ಮಾಡುವ ಭಾಗವಾಗಿಯೇ ಅವರು ವಿದ್ಯಾರ್ಜನೆ ಮಾಡ್ಲಿಕ್ಕೆ ಬಂದಿರ್ಬೋದು, ಅವರು ಉದ್ಯೋಗಕ್ಕಾಗಿ ಬಂದಿರ್ಬೋದು, ಅವರು ಏನೋ ಕಾರಣದಿಂದ ಆ ಎಲ್ಲ ಸಮುದಾಯದಲ್ಲಿ ತೊಡಗಿರ್ಬೋದು. ಅವರನ್ನ ಬೇರ್ಪಡಿಸ್ಲಿಕ್ಕೆ ಶುರು ಮಾಡ್ತಾರೆ. ಬೇರ್ಪಡಿಸುವಾಗ ಅವರ ಸಮಸ್ಯೆ, ಸಂಕಟ ಅವರಿಗೆ ಏನು ಬಂದರೂ ಸಹ ಅವರು ಅದಕ್ಕೆ ಸ್ಪಂದಿಸೋದಿಲ್ಲ, ಪರಿಹಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋದಿಲ್ಲ. ಸೆಂಟ್ರಲ್ ಯೂನಿವರ್ಸಿಟಿ ಈಗ ಒಡಿಸಾದಿಂದ ಬಂದಂತ 20 ವರ್ಷದ ಮಗಳು, ಅವಳು ನೇಣಿಗೆ ಕೊರಳು ಅಡ್ಡಿದಳು. ಆ ನೇಣಿಗೆ ಕೊರಳು ಅಡ್ಡದ ಮೇಲೂ ಸಹಿತ ಯಾರಿಗೂ ಅಲ್ಲಿ ಚಿಂತೆ ಆಗೋದಿಲ್ಲ. ದಲಿತ ಸಮುದಾಯದ ಒಬ್ಬ ವಿದ್ಯಾರ್ಥಿನಿ ವಿದ್ಯಾರ್ಜನೆ ಮಾಡಿ ಉನ್ನತ ಹಂತಕ್ಕೆ ಹೋಗಿ ಇಡೀ ಸಮಾಜದಲ್ಲಿ ಸಮಾನ ಸ್ತರಕ್ಕೆ ಬರಬೇಕಾದಂಥವಳು ಇವತ್ತು ಸತ್ತೋದಳು ಅನ್ನೋದರ ಬಗ್ಗೆ VCಗೂ ಚಿಂತೆ ಆಗೋದಿಲ್ಲ, ರಿಜಿಸ್ಟ್ರಾರ್ಗೂ ಚಿಂತೆ ಆಗೋದಿಲ್ಲ, ಇಡೀ ಡಿಪಾರ್ಟ್ಮೆಂಟ್ ಅಲ್ಲಿ ಅನೇಕ ಜನರಿಗೆ ಚಿಂತೆ ಆಗೋದಿಲ್ಲ. ಕೋಮುವಾದದ ಹೆಸರಿನಲ್ಲಿ ಡಿವೈಡ್ ಮಾಡುವಂತ ಯಾರಿಗೂ ಸಹಿತ ಇದರ ಬಗ್ಗೆ ಚಿಂತೆ ಆಗೋದಿಲ್ಲ. ಅವರು ಇದನ್ನು ಬಯಸ್ತಾರ? ಹಾಗಾದ್ರೆ ನಮ್ಮ ಪ್ರಶ್ನೆ ಇರೋದು, ನೀವು ಬಯಸ್ತಾ ಇದ್ದೀರಾ? ನಮಗೆ ಉತ್ತರ ಸಿಕ್ಕಿದೆ, ಹೌದು ಬಯಸ್ತಾ ಇದ್ದಾರೆ ಅವರು. 7-8 ತಿಂಗಳ ಹಿಂದೆನೆ ನಾವು ಸಿಯುಕೆ ಚಲೋ, ಕೇಂದ್ರೀಯ ವಿಶ್ವವಿದ್ಯಾಲಯ ಚಲೋ, ಸೌಹಾರ್ದ ಯೂನಿವರ್ಸಿಟಿಯನ್ನ ಉಳಿಸ್ಕೊಳ್ತೀವಿ, ಅಲ್ಲಿ ಸಂವಿಧಾನ ನಡಿಬೇಕು, ಮನುಸ್ಮೃತಿ ಅಲ್ಲ, ಮತ್ತು VC Satyanarayan Bhattu ಎಂಥದ್ದು ಅವರನ್ನ ಮೊದಲು ಇಲ್ಲಿಂದ ವರ್ಗಾವಣೆ ಮಾಡ್ರಿ, ಹಠ ಅಂತ ಹೇಳಿ ಒಂದು ದೊಡ್ಡ ಆಂದೋಲನವೇ ನಡೀತು. ಸಹಸ್ರಾರು ಸಂಖ್ಯೆಯಲ್ಲಿ ಜನ ಅಲ್ಲಿ ಬಂದರು. ಕೆಲವು ಜನ ಮಾತಾಡ್ತಾರೆ, ಸೆಂಟ್ರಲ್ ಯೂನಿವರ್ಸಿಟಿಲಿ ಇಷ್ಟೆಲ್ಲ ಆದ್ರು ಅಲ್ಲಿ ಹೋರಾಟಗಾರರು, ಅಲ್ಲಿ ಬುದ್ಧಿಜೀವಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ ಮಾತಾಡ್ತಾರೆ. ಕಲಬುರಗಿ ಅನ್ನೋದು ಶರಣ ಸೂಫಿ ಸಂತರ ನಾಡು. ಖಂಡಿತ ಅಲ್ಲಿ ಯಾವ ಕಾರಣಕ್ಕೂ ಒಂದು ಕೋಮುವಾದವನ್ನ ಬಿತ್ತಲಿಕ್ಕೆ ಖಂಡಿತ ಆಸ್ಪದ ಇಲ್ಲ. ಆದರೆ ಕೋಮುವಾದಿಗಳು ಇವತ್ತು ಬಹುದೊಡ್ಡ ಮಟ್ಟದ ಕೇಂದ್ರ ಸರ್ಕಾರವೇ, ಕೇಂದ್ರವೇ ಅವ್ರ ಕೈಯಲ್ಲಿ ಇದ್ದಿರೋದ್ರಿಂದ ಅದರ ನೆರವನ್ನ ತಗೊಂಡು ಅವರು ಎಲ್ಲ ರೀತಿ ಪ್ರಯತ್ನವನ್ನ ಮಾಡುವಾಗ ಈ ಪ್ರಶ್ನೆಯ ವಿರುದ್ಧ ಹೋರಾಟ ಮಾಡಬೇಕಾದದ್ದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ. ಆ ಕಾರಣದಿಂದ ನಾವುಗಳು ಕಳೆದ ಸಾರಿ ಯಾವ ರೀತಿ ಯೂನಿವರ್ಸಿಟಿ ಮುಂದೆ ಬಹುದೊಡ್ಡ ಮಟ್ಟದ ಹೋರಾಟವನ್ನ ಮಾಡಿದ್ದೀವೋ, ಈ ಬಾರಿಯೂ ಸಹ ಜನ್ಮಾದಿ ಮಹಿಳಾ ಸಂಘಟನೆ, SFI, Student Federation of India, Democratic Youth Federation of India ಅಂದರೆ DYFI ಮತ್ತು ದಲಿತ ಹಕ್ಕುಗಳ ಸಮಿತಿ. ಈಗಾಗಲೇ ನಾವು ಅದನ್ನು ತೀವ್ರವಾಗಿ ಖಂಡಿಸಿದ್ದೀವಿ. ಆ ಮಗು ಇಲ್ಲಿ ನೇಣಿಗೆ ಕೊರಳೊಡ್ಡಿದ್ದನ್ನ ನಮ್ಮ ಎಲ್ಲರಿಗೂ ಆಘಾತಕಾರಿಯಾದಂಥ ಒಂದು ಸಂಗತಿ ಇದು. ಸೊ ನಾವು ತೀವ್ರ ತನಿಖೆ ನಡಿಬೇಕು. ಲೈಂಗಿಕ ದೌರ್ಜನ್ಯ ನಡೆದಿದೆಯಾ? ಇಂಥ ಘಟನೆ ಘಟಿಸಿದ ಮೇಲೂ ಒಂದು ಅಲ್ಲಿ ಬಂದಂತ ಸ್ಪಷ್ಟವಾದ ವರದಿ, SFI DYFI ದವರು ಅಲ್ಲಿ ಹೋಗಿ ಒಂದು ನಿಯೋಗ ಹೋಗಿ ಅನೇಕ ಜನರ ಜೊತೆ ಮಾತಾಡಿ, ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರ ಜೊತೆ ಸಹ ಮಾತಾಡಿ ಅವ್ರು ಬಂದಿದ್ದಾರೆ. ನೇಣು ಹಾಕೊಂಡ ಮೇಲೆ ಆ ರೂಮನ್ನ ಪೊಲೀಸರು ಬಂದಾದ ಮೇಲೆ ಒಳಗಡೆ ಹೋಗ್ಬೇಕಾಗಿತ್ತು. ಇವರು ಕಾರ್ಪೆಂಟರ್ನ ಕರೆಸಿ, ಬಡಗೆ ಇವರನ್ನ ಕರೆಸಿ ಬಾಗಿಲನ್ನು ಒಡೆದು ಒಳಗಡೆ ಹೋಗಿದಾರ. ಯಾಕೆ? ಏನ್ ಕಾರಣ? ಪೊಲೀಸರ ಸಮ್ಮುಖದಲ್ಲಿ ಇದೆಲ್ಲ ನಡಿಬೇಕಾಗಿರೋದು. ಸಾಕ್ಷಿ ನಾಶ ಮಾಡ್ಲಿಕ್ಕೆ ಹೋಗಿದ್ದೀರಾ? ಮತ್ತೇನಾದ್ರೂ ಬೇರೆ ಏನಾದ್ರೂ ಕಾರಣಗಳು ಇದಾವ? ಏನು ಷಡ್ಯಂತ್ರ? ಬಡವರು ಸತ್ತಾರೆ, ದಲಿತರು ಸತ್ತರೆ, ಸುಡಲಿಕ್ಕೆ ಸೌದಿಲ್ಲ, ಬಡವರಿಗೆ ಸಾವ ಕೊಡಬೇಡ ಶಿವನೇ ಅಂತ ಹಾಡ್ತಾರೆ ನಮ್ಮವರು. ದಲಿತರಿಗೆ ಸಾವ ಕೊಡಬೇಡ ಶಿವನೇ, ಮಹಿಳೆಯರಿಗೆ ಸಾವ ಕೊಡಬೇಡ ಶಿವನೇ. ನಾವು ಸತ್ತ ಮೇಲೆ ನಮಗೆ ಸುಡಲಿಕ್ಕೂ ಸೌದಿಲ್ಲ ಅಂತನ್ನುವ ಸಂಕಟದಿಂದ ನಾವು ಅಂಥ ಸಮುದಾಯದಿಂದ ಬಂದಾಗ ಇಲ್ಲಿ ವಿದ್ಯಾರ್ಜನೆಗೂ ಸಹ ಅವಕಾಶ ಇಲ್ಲದ ರೀತಿಯಲ್ಲಿ ಒಂದು ಪರಿಸರವನ್ನ ನಿರ್ಮಾಣ ಮಾಡ್ತೀರಿ. ಆ ಪರಿಸರ ಪ್ರಜ್ಞೆಯನ್ನು ರೂಪಿಸ್ತದೆ, ಅರಿವನ್ನು ರೂಪಿಸ್ತದೆ. ಇಂಥ ಸಂದರ್ಭದಲ್ಲಿ ಬದುಕಿನ ಭರವಸೆಯನ್ನ ಕಳ್ಕೊಳ್ತಾ ಕಳ್ಕೊಳ್ತಾ ಸಮುದಾಯಗಳು ಕುಸಿದು ಕುಸಿದು ಹೋಗ್ತವೆ. ಆವಾಗ ಹೋರಾಟ ಮಾಡುವಂತ ಸಂಘಟಿತ ಶಕ್ತಿಯನ್ನು ನೀವುಗಳು ಯಾರು ಕೋಮುವಾದಿಗಳಿದ್ದೀರೋ, ಕೋಮುವಾದ ಬೆಂಬಲದವರಿದ್ದೀರೋ ಅದನ್ನು ಹಿಮ್ಮೆಟ್ಟಿಸಲಿಕ್ಕೆ ಪ್ರಯತ್ನ ಪಡ್ತೀರಿ. ಆದರೆ ನಾವಿವತ್ತು ಆಗ್ರಹ ಮಾಡ್ತಾ ಇದ್ದೀವಿ, ಈ ಆತ್ಮಹತ್ಯೆ ಪ್ರಕರಣ, ಹಿಂದಿನ ಆತ್ಮಹತ್ಯೆಯ ಇಂದ ಬಚಾವಾದಂಥ ಒಂದು ಪ್ರಕರಣ, ಇದು ತನಿಖೆ ನಡಿಬೇಕು. ಏನ್ ಕಾರಣ ಇದೆ ಅನ್ನೋದನ್ನ ಗುರುತಿಸ್ಬೇಕು. ಲೈಂಗಿಕ ದೌರ್ಜನ್ಯವ, ಮತ್ತೇನಾದ್ರೂ ಮಾನಸಿಕ ಒತ್ತಡ ಇತ್ತ, ಜಾತಿಯ ತಾರತಮ್ಯದ ಒತ್ತಡ ಇತ್ತ, ಏನ್ ಒತ್ತಡ ಇತ್ತು, ಯಾಕೆ ಮಗಳು ಅಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ಳು ಅಂತನ್ನೋ ವಿಷಯವನ್ನ ನಮಗೆ ಅಲ್ಲಿ ಗೊತ್ತಾಗಬೇಕು. ತೀವ್ರವಾದ ತನಿಖೆ ನಡೆಸಬೇಕು. ಈ ತನಿಖೆಯಲ್ಲಿ VC ಅವರ ಮೇಲೂ ತನಿಖೆ ನಡಿಬೇಕು ಮತ್ತು ಬಸವರಾಜ್ ಕುಪ್ಕಡ್ಡಿ ಅವರ ಮೇಲೂ ನಡಿಬೇಕು, ರಿಜಿಸ್ಟ್ರಾರ್ ಅವರ ಮೇಲೂ ನಡಿಬೇಕು. ಮತ್ತು ಯೂನಿವರ್ಸಿಟಿಯಲ್ಲಿ ಏನಿವತ್ತು ಕೋಮುವಾದಿ ವಾತಾವರಣ ಮಾಡ್ತಾ ಇದ್ದಾರೋ ಸಂಪೂರ್ಣವಾಗಿ ಅದು ಸಂಪೂರ್ಣ ತಡೆಗಟ್ಟಲಿಕ್ಕೆ ಸಾಧ್ಯ ಆಗಬೇಕು. ಕರ್ನಾಟಕ ಸರ್ಕಾರ ಇದು ಕೇಂದ್ರೀಯ ವಿಶ್ವವಿದ್ಯಾಲಯ ಅಂತ ಹೇಳಿ ಬಾಯಿ ಮುಚ್ಕೊಂಡು ಕೂಡುವಾಗಿಲ್ಲ. ಅಲ್ಲಿ ಮಿನಿಸ್ಟ್ರಿ ಇದ್ದಾರೆ, ಅಲ್ಲಿಯ ಸಂಸದರಿದ್ದಾರೆ, ಅಲ್ಲಿಯ MLAಗಳಿದ್ದಾರೆ, ಅಲ್ಲಿಯ ಎಲ್ಲ ಜನ ಇದ್ದಾರೆ. ತಕ್ಷಣ ಈ ವಿಷಯ ಸಂಬಂಧಪಟ್ಟಂಗೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ 5ನೇ ತಾರೀಕು ಆಗಸ್ಟ್ 5, 2025 ಬೆಳಿಗ್ಗೆ 11 ಗಂಟೆ ಸೆಂಟ್ರಲ್ ಯೂನಿವರ್ಸಿಟಿ Kadaganchi ಮುಂದ್ಗಡೆ ಈ 4 ಸಂಘಟನೆಗಳು SFI, DYFI, Janavadi Mahila Sangha ಮತ್ತು ದಲಿತ ಹಕ್ಕುಗಳ ಸಮಿತಿಯಿಂದ ಅಲ್ಲಿ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ನಾಗರಿಕ ಬಂಧುಗಳೇ, ಕರ್ನಾಟಕವನ್ನ, ಸೌಹಾರ್ದ ಪರಂಪರೆಯನ್ನ ನಾವು ಗಟ್ಟಿಗೊಳಿಸಬೇಕಾಗಿದೆ, ಕೋಮುವಾದವನ್ನ ಹಿಮ್ಮೆಟ್ಟಿಸಬೇಕಾಗಿದೆ.